ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವೊಂದು ಈ ಸೆಂಟೆಲ್ಲ ವಿಲ್ಟ್ ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ವಿಜಯಪುರದಲ್ಲಿ ಒಂದು ಯೂಟ್ಯೂಬ್ ನೋಡ್ಕೊಂಡು ನೀವು ಪ್ರಾಡಕ್ಟ್ ತೊಗೊಂಬಂದು ಬಳಸಿದ್ರ ಸರ್. ಇದು ನಿಮಗೆ ವರ್ಕು ವಿಲ್ಟು ಅಂದರೆ ಗಿಡ ಸಾಯೋದು ಕಂಟ್ರೋಲ್ಮೆಂಟ್ ಆಗಿದೆ. ನಿಮ್ಮದು ಒಂಚೂರು ಅಡ್ರೆಸ್ ಮುಖಾಂತರ ತಿಳಿಸ್ಕೊಡಿ ಸರ್.
ನಮ್ಮದು ಗುಡಿಬಂಡೆ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು, ವೀರಾವತ್ನಳ್ಳಿ, Anand.
ಊರು ಸರ್? ಹಾಂ sir, Okay sir.
Wilt ಗಿಡಗಳು ಸಾಯ್ತಾ ಇತ್ತು.
ಹಾಂ ಸರ್.
ಅದಕ್ಕೋಸ್ಕರ ನಿಮ್ಮ ವಿಜಯಪುರಕ್ಕೆ ಬಂದು ಯೂಟ್ಯೂಬಲ್ಲಿ ನೋಡಿ ಇದು ತಗೊಂಡು ಬಂದು ಬಿಟ್ಟ ಮೇಲೆ ಕಂಟ್ರೋಲ್ ಆಯಿತು.
ಹಾಂ ಸರ್. ಅಂದರೆ ಇವಾಗ ನೀವು ಆ Rotkit ಬಳಸಿದ ಮೇಲೆ ಕಂಟ್ರೋಲ್ ಆಯಿತು.
ರಾಟ್ಕೊಲ್ ಬಂದು ಪೂರ್ತಿ ಕಂಟ್ರೋಲ್ ಆಯಿತು.
ಈಗ ಯಾಕಂದರೆ ಸಾಕಷ್ಟು ಫಾರ್ಮರ್ಸು ಉಳಿಸ್ಕೊಳಕ್ಕೆ ಆಗ್ತಾಯಿಲ್ಲ ತೋಟಗಳನ್ನ, ನಿಮಗೂ ಕೂಡ ಒಂದು ನಂಬಿಕೆ ಇರಲಿಲ್ಲ.
ಹ್ಞೂ,
ಈ ಒಂದು ಪ್ರಾಡಕ್ಟ್ ಬಿಟ್ಟ ಮೇಲೆ ರಿಸಲ್ಟ್ ಬಂದಿದೆಯಾ ಸರ್?
ರಿಸಲ್ಟ್ ಬಂದಿದೆ ಸರ್.
ಇದು Rotkit ಅಂತ ಹೇಳ್ಬಿಟ್ಟು ಟೋಟಲ್ ಎರಡು ಕ್ಯಾನು, ಒಂದು five nought one, five nought three. ಇದನ್ನು ಎರಡು ಸಾರಿ ಬಿಡೋದಕ್ಕೆ ಕೇಳಿದ್ದೆ. ಅಷ್ಟರಲ್ಲೇ ಕಂಟ್ರೋಲ್ ಆಯಿತಾ ಮತ್ತೆ ಏನಾದರೂ ಇನ್ನೂ ಜಾಸ್ತಿ ಬಿಟ್ರೆ ಸರ್?
ಇಲ್ಲ ಸರ್, ಅಷ್ಟೇ ಕಂಟ್ರೋಲ್ ಆಯಿತು.
ಯಾಕಂತಂದರೆ ನಿಮಗೆ ಈಗ ಎಷ್ಟು ಎರಡು ಎಷ್ಟಿದೆ ಸರ್ ಬೈಲಿದು?
ಎರಡೂವರೆ ಎಕರೆಗೆ
ಎರಡೂವರೆ ಎಕರೆ ಇದೆ. ಈಗ ಎಷ್ಟು ಗಿಡ ಹೋಗಿತ್ತು ಸರ್ ಇದು ಬಿಡೋಕ್ಕಿಂತ ಮುಂಚೆ?
ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡ ಹೋಗಿತ್ತು.
ಇಪ್ಪತ್ತೈದು ಗಿಡ. ಇದು ಬಿಟ್ಟಾದಮೇಲೆ ಮತ್ತೇನಾದರೂ ಹೋಯ್ತಾ?
ಏನೂ ಇಲ್ಲ, ಒಂದು ಗಿಡನೂ ಸಾಯಲಿಲ್ಲ,
ಅದೆಷ್ಟಿದೆಯೋ ಅಷ್ಟು ಇದಾಗಿದೆ.
ಅಷ್ಟಿದೆ.
ಈಗ ಇದು ಪ್ರಾಡಕ್ಟು ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಒಳ್ಳೆ ಪ್ರಾಡಕ್ಟ್ ಸರ್.
ಈಗ ಬೇರೆ ರೈತರು ಕೂಡ ನಿಮಗೆ ಇವತ್ತು ಸೆಂಟೆಲ್ ಅಂದ್ರೇ ಈ ವಿಲ್ಟ್ ಪ್ರಾಬ್ಲಮ್ಮು ಅಷ್ಟು ಡ್ಯಾಮೇಜ್ ಮಾಡ್ತಿದೆ. ಸೊ ಈ ಪ್ರಾಡಕ್ಟ್ ಏನಾದರೂ ಬಳಸಿದರೆ ರೈತರಿಗೆ ಅನುಕೂಲ ಆಗ್ಬೋದಾ ಸರ್?
ಅನುಕೂಲ ಆಗ್ತದೆ, ಅನುಕೂಲ, ತುಂಬ ಅನುಕೂಲ ಆಗ್ತದೆ.
ಈಗ ಯಾಕಂದರೆ ನಿಮಗೂ ಕೂಡ ಒಂದು ಫಸ್ಟಲ್ಲಿ ನೀವು ಕೇಳಿದರೆ ಏನು ಸರ್ ಗ್ಯಾರಂಟಿ ಕೊಡ್ತೀರಾ ಅಂತ, ಬಟ್ ನಾನು ಹೇಳಿದೆ ಸರ್ ಈ ವಿಲ್ಟು ಮತ್ತು ರೋಗ ತ್ರಿಪ್ಸುಗಳ ಮೇಲೆ ಅಷ್ಟು ಗ್ಯಾರಂಟಿ ಕೊಡಲ್ಲ. ಬಟ್ ಒಂದು ರಿಸಲ್ಟ್ ಯೂಸ್ ಮಾಡಿದ್ದಾರೆ ಆ ಫಾರ್ಮರ್ಸ್ ನಿಮಗೆ ನಂಬರ್ ಕೊಟ್ಟಿದ್ದೆ, ಮಾತಾಡಿಬಿಟ್ಟು ನೀವು ಇಷ್ಟ ಇದ್ದರೆ ತೊಗೊಂಡು ಅದನ್ನು ಬಳಕೆ ಮಾಡಿ ಸರ್ ಅಂತ. ಬಟ್ ತೊಗೊಂಡಿದ್ದಕ್ಕೇನು ಮೋಸ ಆಗಿಲ್ಲ ಅಲ್ವಾ ಸರ್?
ಇಲ್ಲ, ಮೋಸ ಏನಾಗಿಲ್ಲ,
ಈಗ ರಿಸಲ್ಟ್ ಒಂದು ಇಪ್ಪತ್ತೈದು ಗಿಡ ಏನಿತ್ತೋ ಆ ಇಪ್ಪತ್ತು ಐದು ಗಿಡದಲ್ಲೇ ಅಲ್ಲಿಗೆ ನಿಂತಿದೆ.
ಕಂಟ್ರೋಲ್ ಆಯಿತು, ಕಂಟ್ರೋಲ್ ಆಯಿತು.
ಈಗ ಒಂದು ಬೇರೆ ಫಾರ್ಮರ್ಸ್ ಕೂಡ ಈ ಪ್ರಾಡಕ್ಟ್ನ ಒಂದು ನಂಬಿಕೆಯಿಂದ ಇದು ಮಾಡ್ಬೋದು.
ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬೋದು.
ಈ ಒಂದು ಫಾರ್ಮರ್ಸ್ ಬಂದು ಊರು ಯಾವ ಊರು ಸರ್ ಹೇಳಿದ್ದು?
ನಮ್ಮದು ಗುಡಿಬಂಡೆ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು, ವೀ
ಹಾಂ ಸರ್, ಓಕೆ ಸರ್,
ಊರು ಊರು ನಿಮ್ದು ಹಳ್ಳಿ ಹಳ್ಳಿ ಹೆಸರು?
ವೀರರಾವತ್ನಳ್ಳಿ ವೀರರಾವತ್ನಳ್ಳಿ
Veeravatahalli.
ವೀರರಾವತ್ನಹಳ್ಳಿ. ಹಾಂ ಹಾಂ
Okay okay sir, thank you sir.
Anand ಅಂತ.
Okay sir, thank you.
ಅದು ಪ್ರಾಡಕ್ಟ್ ಎತ್ಕೊ. ರಾಟ್ ಕಿಟ್ಟಲ್ಲಿ ರಾಟ್ ಸ್ಪೆಷಲ್ಲು ಮತ್ತು F C five nought one, five nought three ಒಂದು ಇದು ಬರುತ್ತೆ. ಇದನ್ನೇನಂತಂದರೆ ಫಾರ್ಮರ್ಸು ಫಸ್ಟ್ ಬಳಕೆ ಮಾಡಬೇಕಾಗಿರೋದು ರಾಟ್ ಸ್ಪೆಷಲ್ಲು. ಈಗಾದರೆ ಮಹಾಮೃತಿಕ ಇದನ್ನು ಫಸ್ಟ್ ಡ್ರಿಪ್ಪಲ್ಲಿ ಕೊಟ್ಬಿಡಬೇಕು. ಆಮೇಲೆ ಒಂದು ಮೂರು ದಿವಸ ನೀರು ಕೊಡಬಾರ್ದು. ಆ ಮೂರು ದಿವಸ ನೀರು ಕೊಡ್ದಿರ ನೀವು ಕರೆಕ್ಟಾಗಿ ಅದನ್ನು ಫಾಲೋಅಪ್ ಮಾಡಿದರೆ ಅದೇನು ವಿಲ್ಟು ಎಲ್ಲಿರುತ್ತೋ ಈ ರೀತಿ ಅದು ಅಲ್ಲೇ ಕಂಟ್ರೋಲ್ ಆಗುತ್ತೆ. ಯಾಕಂತಂದರೆ ಇವತ್ತು ಸಮಸ್ಯೆ ಪ್ರಾಡಕ್ಟ್ ಬಿಡೋದು ಹೆಚ್ಚಲ್ಲ, ವಾಟರ್ ಮ್ಯಾನೇಜ್ಮೆಂಟು ಇದನ್ನು ರೈತರೇ ಗಮನಿಸ್ಕೊಬೇಕಾಗುತ್ತೆ. ಈಗ ನೋಡಿರಿ, ಈ ಒಂದು ತೋಟಕ್ಕೆ ಎರಡು ಎರಡೂವರೆ ಎಕರೆಗಿದೆ. ಇವರು ಫಸ್ಟಲ್ಲಿ ಏನು ಮಾಡಿದ್ರು ಅಂದರೆ ಸ್ವಲ್ಪ ನಂಬಿಕೆ ಇರಲಿಲ್ಲ. ಸೊ ಆ ನಂಬಿಕೆ ಈಗ ಒಂದು Rotkit ಬಳಸಿ ಮತ್ತು ಕಟ್ವೇಜ್ ಬಳಸಿದ ಮೇಲೆ ಒಳ್ಳೆಯದಾಗಿದೆ. ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟು ಬಳಸೋದೇನೆಂದರೆ ಅದನ್ನು ಒಂದು ಐಡಿಯಾ ತೊಗೊಂಡು ಬಳಕೆ ಮಾಡಿ ನೀರು ಮೇಂಟೈನ್ ಮಾಡಿದರೆ ರಿಸಲ್ಟ್ ಎಲ್ಲ ರೈತರಿಗೂ ಬರುತ್ತೆ. ಈಗ ಅದೇ ರೀತಿ ಹೂದಲ್ಲಿ ಶೈನಿಂಗ್ ಆಗ್ಬೋದು, ಕ್ವಾಲಿಟಿ ಆಗ್ಬೋದು, ಪ್ರತಿಯೊಂದು ಚೇಂಜ್ ಆಗಿದಾಗುತ್ತೆ.
ಒಂದು ಎಂಟು ಟನ್ನು ಆಚೆ ಹೋಗಿದೆ. ಇವ್ರು ಫಾರ್ಮರ್ಸ್ ಬಂದು ಆನಂದ್ ಅಂತ ಹೇಳ್ಬಿಟ್ಟು ಈ ಕಡೆ ಪೆರಸಂದ್ರ ಭಾಗದವರು ಮತ್ತು ಅವರು ಕೂಡ ಒಂದು Rotkit ಬಳಸಿ ಯಶಸ್ವಿಯಾಗಿದ್ದಾರೆ.